ನಾನು ಇಲ್ಲೇ ನಂದಿ ಭೋಗನಂದೀಶ್ವರ ಸ್ಕೂಲಲ್ಲೇ ಏಯ್ತ್ ಎಲ್ಲ ಇನ್ ಇಲ್ಲೇ ಓದಿದ್ದು. ನಾನು ಇಲ್ಲೇ ಪಕ್ಕದ ಹಳ್ಳಿ ಉರುಳುಗುರ್ಕಿ ಗ್ರಾಮ, ರಾಮಪ್ಪ ಅವ್ರ ಮಗ, ಮುತ್ತಪ್ಪನವ್ರ ರಾಮಪ್ಪನ ಮಗ ನಾನು. ನನಗೆ ಸುಮಾರು ವರ್ಷಗಳಿಂದ ಇಲ್ಲಿ ಜಾತ್ರೆಗೆ ನಾನು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಈ ರಥ ಪ್ರತಿ ವರ್ಷ ನಾನು ನಾನು ಹುಟ್ಟಿದಾಗಿಂದನೂ ಇಲ್ಲಿ ರಥೋತ್ಸವ, ರಥ ಕ ಮಹಾಶಿವರಾತ್ರಿಗೆ ರಥ ಕಾರ್ಯಕ್ರಮ ಏನಾಗ್ತದೆ ಅದು ಪ್ರತಿ ಶಿವರಾತ್ರಿಗೂ ನಾನು ಭಾಗವಹಿಸ್ತೀನಿ.
ಶ್ರೀ ಯೋಗ ಮತ್ತು ಭೋಗನಂದೀಶ್ವರ ಸ್ವಾಮಿ ದೇವಾಲಯ, ನಂದಿ, ಚಿಕ್ಕಬಳ್ಳಾಪುರ ತಾಲೂಕು, ಉರುಳುಗುರ್ಕಿ ಗ್ರಾಮದ ಶ್ರೀಮತಿ ಜಯಮ್ಮ ರಾಮಪ್ಪನವರ ಮಗನಾದ ಶ್ರೀಮತಿ ಸರಿತಾ ವೆಂಕಟೇಗೌಡರು ದೇವಾಲಯಕ್ಕೆ ನೂತನ ಬ್ರಹ್ಮ ರಥೋತ್ಸವವನ್ನು ದಾನವಾಗಿ ನೀಡುತ್ತಿದ್ದು, ರಥ ಸಮರ್ಪಣೆಯ ಅಂಗವಾಗಿ ಭಾನುವಾರ ಸಂಜೆ ಮೂರು ಗಂಟೆಯಿಂದ ರಾತ್ರಿ ಹತ್ತರವರೆಗೆ ವಿವಿಧ ಹೋಮ ಹವನ ಪೂಜಾ ಕೈಂಕರ್ಯಗಳು ನಡೆಯಲಿದೆ. ರಥ ಸಮರ್ಪಣೆ ದಿನವಾದ ನವೆಂಬರ್ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಏಳು ಗಂಟೆಗೆ ಪೂಜಾ ಹವನಾದಿಗಳು ಮುಗಿದ ನಂತರ ಹನ್ನೆರಡು ಗಂಟೆಗೆ ರಾಜಬೀದಿಗಳಲ್ಲಿ ಬ್ರಹ್ಮ ರಥೋತ್ಸವವನ್ನು ಮೆರವಣಿಗೆ ಮಾಡಿ ಶಾಸ್ತ್ರೋಕ್ತವಾಗಿ ರಥವನ್ನು ದೇವಾಲಯಕ್ಕೆ ಸಮರ್ಪಣೆ ಮಾಡಲಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಲು ವಿನಂತಿ. ಸರ್ವರಿಗೂ ಸ್ವಾಗತ ಕೋರುವವರು ಶ್ರೀಮತಿ ಸರಿತಾ ವೆಂಕಟೇಗೌಡ, ಲಿಂಗಾರೆಡ್ಡಿ, ಆನಂದ್ ಕುಮಾರ್ ಹಾಗೂ ಸ್ನೇಹಿತರು.
ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಇದ್ದರೂ ಸಹಿತ ನಾನು ಮತ್ತೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಪ್ರತಿ ದಿನ ಪ್ರತಿ ವರ್ಷವೂ ಭಾಗವಹಿಸ್ತಾ ಇದ್ದೆ. ಹಾಗೆ ನನ್ನ ಮನಸ್ಸಲ್ಲಿ ಭಗವಂತ ನನಗೆ ಶಕ್ತಿ ಕೊಡಪ್ಪ ಇದನ್ನು ನಿರ್ಮಾಣ ಮಾಡೋದಕ್ಕೆ ಅಂತ ನನ್ನ ಮನಸ್ಸಲ್ಲಿ ನಾನೇ ನನಗೆ ನಾನಾಗೆ ಅನ್ಕೊಳ್ತಾ ಬಂದ ಇದ್ದಾಗ ಹಾಗೆ ಅದು ಭಗವಂತ ನನಗೆ ಶಕ್ ಶಕ್ತಿ ಕೊಟ್ಟ. ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಒಂದು ದಿನ ಭಗವಂತ ನನಗೆ ಶಕ್ತಿ ಕೊಡಪ್ಪ ಅಂತ ಕೇಳಿದಾಗ ನನಗೆ ಆ ಶಕ್ತಿ ಆಯಿತು. ಹಾಗೆ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಮನಸ್ಫೂರ್ತಿಯಾಗಿ ನನಗೆ ಭಗವಂತ ಪ್ರೇರಣೆಯಾಗಿ ರಥೋತ್ಸವ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಂದು ಇಲ್ಲಿ ತಲುಪಿದೆ. ಹಾಗೆ ಕಾರ್ಯಕ್ರಮ ನಾಳೆ ಹೋಮ ಇದೆ, ನಾಡಿದ್ದು ರಥೋತ್ಸವ ಇದೆ. ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಎಲ್ಲರೂ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ಆಶೀರ್ವಾದ ಪಡೆದು ಎಲ್ಲರೂ ಸುಖ ಶಾಂತಿಯಿಂದ ಬದುಕಬೇಕು ಅಂತ ಕೇಳ್ಕೊಂತೀವಿ.
ಭಾನುವಾರ ಮತ್ತು ಸೋಮವಾರ ರಥ ಸಮರ್ಪಣೆ ಮಾಡ್ತಾಯಿದ್ದೀವಿ. ಈ ರಥ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಸಂಜೆ ಮೂರು ಗಂಟೆಗೆ ಹೋಮ ಹವನ ಆದಿಗಳಿಂದ ಸ್ಟಾರ್ಟ್ ಮಾಡಿ ಸಂಜೆ ಹನ್ನೊಂದು ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ. ಸಂಜೆ ಹನ್ನೊಂದು ಗಂಟೆವರೆಗೂ ಸುಮಾರು ಧರ್ಮಸ್ಥಳದ ಭಟ್ರಾದಂಥ ಪ್ರಧಾನ ಅರ್ಚಕರು ಇದ್ದಂಥ ಸುಮಾರು ನಲವತ್ತೈದು ಜನ ಅವರು ಒಂದು ಒಟ್ಟಿಗೆ ಒಂದು ವೃಂದದಿಂದ ಬಂದು ಇಲ್ಲಿ ರಥವನ್ನು ಸ ರಥ ಸಮರ್ಪಣೆ ಮಾಡೋದಕ್ಕೆ ಶಾಸ್ತ್ರೋಕ್ತವಾಗಿ ದೇವಾಲಯಕ್ಕೆ ಈ ರಥೋತ್ಸವವನ್ನು ಸಮರ್ಪಣೆ ಮಾಡ್ತಾರೆ.
ಪ್ರಧಾನ ಅರ್ಚಕರು.
ಸಮರ್ಪಣೆ ಮಾಡಿ ಸೋಮವಾರ ಬೆಳಗ್ಗೆ ಮತ್ತೆ ಪೂಜೆ ಇರುತ್ತೆ ಆರು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆವರೆಗೂ. ಹನ್ನೊಂದು ಗಂಟೆ ಆದಮೇಲೆ ಇಲ್ಲಿ ಹನ್ನೊಂದು ಬೆಳಗ್ಗೆ ಆರೂವರೆ ಆರು ಆರು ಗಂಟೆಗೆ ಶತರುದ್ರಾಭಿಷೇಕ ಮಾಡಿಸಿ, ಶತರುದ್ರಾಭಿಷೇಕ ನಡೆಯುತ್ತಿರುವಾಗಲೇ ರಥ ರಥನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ರಥಚಾಲನೆಯನ್ನು ಕೊಡ್ತೀವಿ. ರಥಚಾಲನೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಯಾದಂಥ ರವೀಂದ್ರ ಅವರು ಭಾಗ್ ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ. ಮ ನಾವು ಮನವಿ ಮಾಡಿದ್ದೀವಿ, ಬರಬೇಕು ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಅಂತ ಹೇಳ್ಬಿಟ್ಟು. ಅವರು ಅದೆಲ್ಲ ಮಾಡಿದ್ಮೇಲೆ ರಥಚಾಲನೆ ಮಾಡ್ತೀವಿ. ರಥಚಾಲನೆ ಮಾಡಿದ್ಮೇಲೆ ಅನ್ನಸಂತರ್ಪಣೆ ಇರುತ್ತೆ. ಅಂತ ಅನ್ನಸಂತರ್ಪಣೆ ಬೆಳಗ್ಗೆಯಿಂದ ಹಿಡಿದು ಸಂಜೆ ಮು ಜನ ಬರೋವರೆಗೂ ಪೂರ್ತಿ ಕ ಮುದ್ದು ಉದ್ದಕ್ಕೂ ಇರುತ್ತೆ, ಅನ್ನಸಂತರ್ಪಣೆ ಹೋಗುತ್ತೆ. ಅನ್ನಸಂತರ್ಪಣೆ ಆದಮೇಲೆ ಕಾರ್ಯಕ್ರಮದ ಪೂರ್ಣ ಮುಗಿಯುತ್ತೆ. ಅದುವರೆಗೂ ಈ ಭಾಗದ ಜನರು, ನಂದಿ ಭಾಗದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಭಕ್ತಾದಿಗಳು, ಶಿವನ ಭಕ್ತಾದಿಗಳು, ಇಡೀ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ ಪಾಲ್ಗೊಂಡು ಗಿರಿಜಾ ಪರಮೇಶ್ವರನ ಅನುಗ್ರಹಕ್ಕೆ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ನಾವು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ. ತಾವು ಇನ್ನೊಮ್ಮೆ ಹೇಳ್ತಾ ಇದ್ದೀವಿ, ಈ ಒಂದು ರಥನ ಭಾಳ ಶಿಲ್ಪಕಲೆಯಿಂದ ಮಾಡಿದ್ದಾರೆ. ಆ ರಥಕ್ಕೆ ಯಾವುದೇ ಕಾರಣಕ್ಕಾಗಲಿ ಭಕ್ತಾದಿಗಳು ಹೂವು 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 ಮತ್ತು ಪತ್ರೆ, ಮೆಣಸು ಇದನ್ನು ಸಮರ್ಪಣೆ ಮಾಡ್ಬೋದು. ಯಾ ಅದಕ್ಕೂ ನಾವೇ ವ್ಯವಸ್ಥೆ ಮಾಡಿರ್ತೀವಿ ಹೂವು ಎಲ್ಲನೂ. ಆದರೆ ಹಣ್ಣನ್ನು ಎಸಿಬಾರ್ದು ದಯವಿಟ್ಟು. ಅದನ್ನು ಒಂದು ಬುಟ್ಟಿಗೆ ಹಾಕಿ ಕೊಟ್ಟರೆ ದೇವ್ರಿಗೆ ಸಮರ್ಪಣೆ ಮಾಡ್ತಾರೆ. ದಯವಿಟ್ಟು ಮತ್ತೊಮ್ಮೆ ಅದನ್ನು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದರೆ ರಥ ಹಣ್ಣು ಎಸೆದಾಗ ಆ ಒಂದು ಶಿಲ್ಪಕಲೆಗೆ ಬಿದ್ದು ಎಲ್ಲ ಹಾಳಾಗ್ಬಿಡುತ್ತೆ. ಈಗ ಮಾಡಿರೋವಂಥ ರಥನ ಇಷ್ಟು ಶಿಲ್ಪಕಲೆಯಲ್ಲಿ ಮಾಡೋಕ್ಕಾಗೋದಿಲ್ಲ, ಮಾಡಿದ್ರೆ ಅದನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ದಯವಿಟ್ಟು ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೀವಿ, ಹೂವನ್ನು ಸಮರ್ಪಣೆ ಮಾಡಬೇಕು ಅಂತೇಳ್ಬಿಟ್ಟು ನಾನು ಈ ಒಂದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ.